ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೆಲಸಮ ಮಾಡೋಕೆ ಮುಂದಾಗ್ತಿರೋ ಕರ್ಣನ ಕರ್ಣನ ಅಬ್ಬರಕ್ಕೆ ಹಾಗೆ ತರಗೆಲ್ಲ ಥರ ಉದುರೋಗ್ತಿರೋ ಗಜಗಾಮಿನಿ ಅಬ್ಬಬ್ಬ ಏನಾಗ್ತದೆ, ಸಾಹಿತ್ಯ ಪರಿಸ್ಥಿತಿ ಏನಾಗೋಯ್ತು, ಈ ಕಡೆ ಎಲ್ಲ ಕೂಡ ಉಲ್ಟಾ ಹೊಡಿತಾ ಗಜಗಾಮಿನಿಯ ಪ್ಲಾನ್, ಕರ್ಣನ ಕೋಪಕ್ಕೆ ತುತ್ತಾದಂತಹ ಗಜಗಾಮಿನಿಯ ಕರ್ಮ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಅಬ್ಬರಿಸಿದ್ದಾನೆ. ಈ ಕಡೆ ಯಾವಾಗ ಸಾಹಿತ್ಯಗೆ ಇಂಥ ಪರಿಸ್ಥಿತಿ ಆಗಿದೆ ಗಜಗಾಮಿನಿಯಿಂದ ಅನ್ನೋ ಸತ್ಯ ಗೊತ್ತಾಯ್ತು, ರಬುಲ್ಲಾಗಿ ಎಂಟ್ರಿ ಕೊಟ್ಟಿದ್ದಾನೆ ಗಜಗಾಮಿನಿ ಮನೆಗೆ. ಆದರೆ ಇಲ್ಲಿ ಗಜಗಾಮಿನಿಗೆ ಮಾತ್ರ ಇಲ್ಲಿ ಕರ್ಣ ಯಾರು ಏನು ಅಂತ ಏನು ಕೂಡ ಗೊತ್ತಿಲ್ಲ. ಒಂದು ರಾಜಕಾರಣಿನ ಮೀಟ್ ಮಾಡ್ತೀನಿ, ಹಾಗೆ ಹೀಗೆ ಇನ್ಫ್ಲುಯೆನ್ಸ್ ತಗೋತೀನಿ, ನೀವು ಏನು ನನ್ನ ಮುಂದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಅದೇ ಮನೇಲಿರೋ ಸೇಟು ಇಲ್ಲಿ ಕರ್ಣನ ಅಬ್ಬರದ ಬಗ್ಗೆ ತಿಳಿಸ್ಕೊಡ್ತಾರೆ. ಇದರಿಂದಾಗಿ ಗಜಗಾಮಿನಿ ಕೂಡ ನಡ್ಕೋಗ್ಬಿಡ್ತಾರೆ. ದಯವಿಟ್ಟು ಕರ್ಣ, ನನ್ನದೇನೂ ಕೂಡ ತಪ್ಪಿಲ್ಲ, ಅವ್ರ ಚಿಕ್ಕಪ್ಪ ಸಾಹಿತ್ಯ ಚಿಕ್ಕಪ್ಪ ನನ್ನ ಹತ್ರ ಸಾಲ ತೊಗೊಂಡಿದ್ರು, ಸಾಲ ಕೊಡದೆ ಆಟ ಆಡ್ತಿದ್ರು, ಅದಕ್ಕೋಸ್ಕರ ಅಷ್ಟೇ ಅವರ ಒಡವೆನ ತೊಗೊಂಡು ಬಂದು ಇಟ್ಕೊಂಡೆ ಹೊರತು ಅದಕ್ಕೂ ಹೊರತಾಗಿ ನಂದೇನೂ ಕೂಡ ತಪ್ಪಿಲ್ಲ, ಅವ್ನು ನನಗೆ ದುಡ್ಡು ಕೊಡಬೇಕಿತ್ತು ಅಂತ ಹೇಳ್ತಾರೆ. ಈ ಕಡೆ ಕರ್ಣ ತನ್ನ ಬ್ರಹ್ಮಕುಮಾರನ್ನ ಕರೆದದ್ದ ಈ ಕಡೆ ಎಷ್ಟು ಅಂತ ಕೇಳ್ತಾರೆ. ಸಾಲ ದುಡ್ಡು ಹೇಳ್ತಿದ್ದಾಗೆ ಇಲ್ಲಿ ಕರ್ಣ ಅವರ ದುಡ್ಡನ್ನು ಕೊಟ್ಟು ಒಡವೆಯಲ್ಲಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಒಡವೆನ ಕೂಡ ತಂದು ಕೊಡ್ತಾರೆ. ಸೇಟು ಒಡವೆನ ತಗೊಂಡು ಬಂದು ಕೊಟ್ಟಿದ್ದೆ. ಈ ಕಡೆ ಒಡವೆಗಳನ್ನ ಕೊಟ್ ತನ್ನ ಬ್ರಹ್ಮಕುಮಾರ್ ಕೈಗೆ ಇಡಿಸ್ತಾರೆ. ಜೊತೆಗೆ ಸಾಹಿತ್ಯವ್ರು ತೊಂದರೆ ಕೊಡೋಕೆ ಬಂದವ್ರನ್ನ ನಾನು ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ದಯವಿಟ್ಟು ಅಪ್ಪ ಕ್ಷಮಿಸ್ಬಿಡು, ನಮಗೆ ಗೊತ್ತಿರಲಿಲ್ಲ ಈ ರೀತಿ ಆಗುತ್ತೆ ಅಂತ, ದಯವಿಟ್ಟು ನಿಮ್ಮ ಕಡೆ ಹುಡುಗಿ ಅಂತ ಗೊತ್ತಿರಲಿಲ್ಲ ಅಂತ ಗಜಗಾಮಿನಿಯವರು ಹಾಗೆ ಸೇಟು ಎಷ್ಟೇ ಕೇಳ್ಕೊತಿದ್ರು ಕೂಡ ಕರ್ಣನ ಕೋಪ ಯಾವುದೇ ಕಾರಣಕ್ಕೂ ಸುಡದೆ ಬಿಡುವುದಿಲ್ಲ ಅವರನ್ನ. ಈ ಕಡೆ ಕರ್ಣ ಮಾತ್ರ ಸೇಟುನ ಎಲ್ಲೇ ಸಾಹಿತ್ಯ ಅಂತ ಕೇಳ್ತಿದ್ದಾಗ ಈ ಕಡೆ ಸಾಹಿತ್ಯವನ್ನ ನಾನು ಮನೆಗೆ ತಲುಪಿಸೋ ಕೆಲಸ ಮಾಡ್ತೀನಿ, ನೀವೆಲ್ಲಿಂದ ಹೊರಡಿ ಅಂತ ಕರ್ಣನ ಹೇಳ್ತಿದ್ರೆ, ಇಲ್ಲ ಸಾಹಿತ್ಯ ಎಲ್ಲಿ ಅಂತಾನೆ ಕೇಳ್ತಿದ್ದಾರೆ. ಈ ಕಡೆ ಗಜಗಾಮಿನಿ ಹೇಳೋಕೆ ಭಯ ಪಡ್ತಿದ್ದಾರೆ, because ಕೈಗೆ ಕಟ್ಟಾಕಿ ಅವಳು ಪ್ರಜ್ಞೆ ಇಲ್ಲ, ನೇತಾಕಿದ್ದಾರೆ ಹೊರಗಡೆ ಬಿಸಿಲಲ್ಲಿ, ಇದು ಏನಾದರೂ ಗೊತ್ತಾದರೆ ಕರ್ಣ ಏನು ಮಾಡ್ಬೋದು ಅನ್ನೋ ಭಯ ಅವರನ್ನ ಕಾಡ್ತದೆ. ತದನಂತರ ಈ ಕಡೆ ಚಿಕ್ಕಪ್ಪನ ಮನೆಗೆ ಬಂದರೆ ಈ ಕಡೆ ಎಲ್ಲರೂ ಕೂಡ ಕಾತ್ರದಿಂದ ತಳಮಳ ತಳಮಳ ಪಟ್ಕೋತಿದ್ದಾರೆ. ನಾನು ಮಾಡಿದ ತಪ್ಪಿಂದ ಇವತ್ತು ನನ್ನ ಮಗಳು ಗಜಗಾಮಿನಿ ಹತ್ರ ಹೋಗ್ಬಿಟ್ಲಲ್ಲ, ಏನಪ್ಪ ಮಾಡೋದು, ಹೇಗೆ ಬಿಡಿಸ್ಕೊಂಡು ಬರೋದು ಅವಳನ್ನ ಅಂತ. ಈ ಕಡೆ ತಾತ ನಾನು ಮತ್ತು ಸಾಹಿತ್ಯ ಇಬ್ಬರು ಕೂಡ ನೀನು ಮಾಡಿರೋ ಸಾಲನ ಬಿಡ್ಸೋಕೆ ಹೋದ್ರೆ ನೀನೇನು ಮಾಡ್ಕೊಂಡು ಬಂದಿದ್ಯಾ, ಅವ್ರ ಮನೇಲೆ ಕದ್ದು ಈಗ ನಮ್ಮ ಮಗಳು ಆ ಮನೇಲಿ ಇದ್ದಾಳಲ್ಲ, ಅವಳು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ಯಾ, ಹೇಗೆ ನಮ್ಮ ಮಗಳನ್ನ ಕಾಪಾಡೋದು, ಅಲ್ಲಿ ಏನಾಗ್ತಿದ್ಯೋ ಏನೋ, ಸಾಹಿತ್ಯ ಎಂಥದ್ದು ಅನುಭವಿಸ್ತಿದ್ದಾಳು ಏನು ಅಂತ ಹೇಳ್ತಿದ್ರೆ ಇಲ್ಲಿ ಸ್ವರೂಪ್ ಮಾತ್ರ ನೀವೇನು ಕೂಡ ಯೋಚನೆ ಮಾಡಬೇಕಾಗಿಲ್ಲ, ಸಾಹಿತ್ಯ ಅಕ್ಕ ಸೇಫ್ ಆಗಿ ಮನೆಗೆ ಬರ್ತಾರೆ ಅಂತಂದ್ರೆ ಇಂಥ ಸಮಯದಲ್ಲೂ ಕೂಡ ಸ್ವರೂಪ್ ತಮಾಷೆ ಮಾಡೋ ಅವಶ್ಯಕತೆ ಇದೆಯಾ, ಯಾರು ಕರ್ಕೊಂಡು ಬರ್ತಾರೆ ಅವಳನ್ನ ಅಂತ ತಾತ ಕೇಳ್ತಿದ್ರೆ ಯಾರಲ್ಲಿದ್ದಾರೋ ಹೋಗಿದಾರೋ ಅವರೇ ಕರ್ಕೊಂಡು ಬರ್ತಾರೆ ಅಂತ ಸ್ವರೂಪ್ ಹೇಳ್ತಾನೆ. ಯಾರು ಹೋಗಿದ್ದಾರೆ ಅಲ್ಲಿ ಅಂದಾಗ ಯಾರು ಹೋಗಬೇಕು ಅವರೇ ಹೋಗಿದ್ದಾರೆ, ಸಾಹಿತ್ಯ ಅಕ್ಕ ಸೇಫಾಗಿ ವಾಪಸ್ ಬರ್ತಾಳೆ ಅನ್ನೋ ಒಂದು ಹೋಪ್ಸಲ್ಲಿ ಹೇಳ್ತಿದ್ದಾರೆ. ಈ ಕಡೆ ಈ ಕಡೆ ಅಮ್ಮ ನಳಿನ ಮತ್ತು ಗ್ರೀಷ್ಮಾಗಂತೂ ಏನಿರ್ಬೋದು ಕರ್ಣನ ಬಗ್ಗೆನೇ ಮಾತನಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ ಅಲ್ಲಿ ಕರ್ಣ ಈಗ ಮೊದಲು ಅಲ್ಲಿ ಎಲ್ಲರನ್ನ ಕೂಡ ನಮ್ಮ ಏನೂ ಕೂಡ ಮಾಡಬೇಡಿ ಅಂತ ಇಲ್ಲಿ ಸೇಟು ಮತ್ತು ಸೇಟು ಅಂತ ಕೇಳ್ಕೊತಾ ಇದ್ರೆ ಅಲ್ಲಿಂದ ಮೊದಲು ಸಾಹಿತ್ಯ ಮನೆ ವ ಏನೇನು ವಾಪಸ್ನ ಹೊರಗಡೆ ದಬ್ಬಿದ್ರು ಅದು ಎಲ್ಲವನ್ನ ಕೂಡ ನೀವು ಒಳಗಡೆ ಇಡಿಸ್ಬೇಕಾಗತ್ತಾ, ಇಲ್ಲ ಅಂದರೆ ಇಲ್ಲಿರೋ ಎಲ್ಲ ಸಾಮಾನುಗಳನ್ನ ಕೂಡ ಹೊರಗಡೆ ಹಾಕಿ ಅಂತ ಕರ್ಣ ಹೇಳ್ತಿದ್ರೆ ದಯವಿಟ್ಟು ಆಮೇಲೆ ಎಲ್ಲ ಕೂಡ ಕಷ್ಟ ಆಗ್ಬಿಡುತ್ತೆ ಎತ್ತಿಡೋದು ಅಂತ ಸೇಟು ಕೇಳ್ಕೊತಾರೆ. ಮೊದಲು ಎಲ್ಲನೂ ಕೂಡ ಹೊರಗಡೆ ಹಾಕಿ ಅಂತ ಕರ್ಣ ಹೇಳ್ತಿದ್ದಾಗೆ ಎಲ್ಲವನ್ನ ಕೂಡ ಹೊರಗಡೆ ಹಾಕ್ತಿದ್ದಾರೆ. ಇದು ನಿಲ್ಲಬೇಕು ಅಂದರೆ ಮೊದಲು ಸಾಹಿತ್ಯ ಮನೆ ಸಾಮಾನುಗಳನ್ನೆಲ್ಲ ಆಚೆ ಹಾಕಿದ್ರ ಅಲ್ವಾ, ಮೊದಲು ಅದು ಎಲ್ಲವೂ ಕೂಡ ಒಳಗಡೆ ಸರಿಯಾಗಿ ಅದರದ್ದೇ ಜಾಗದಲ್ಲಿ ಇಡೋ ತನಕ ಇದು ಅಬ್ಬರ ನಡೀತಾನೆ ಇರುತ್ತೆ ಅಂತ ಕರ್ಣ ಹೇಳಿದ ತಕ್ಷಣ ಈ ಕಡೆ ತನ್ನ ಹುಡುಗರಿಗೆ ಮೊದಲು ಕಾಲ್ ಮಾಡುವಂಥ ಸೀಟು ಗಜಗಾಮಿನಿ ಅವರು ಹೆಂಡತಿಗೆ ಹೇಳ್ತಾರೆ. ತಕ್ಷಣ ಗಜಗಾಮಿನಿ ಅವರು ಅವರ ಹುಡುಗರಿಗೆ ಕಾಲ್ ಮಾಡ್ತಾರೆ. ಒಂದಿಬ್ರು ಹುಡುಗರು ಸಾಹಿತ್ಯ ಮನೆ ಮುಂದೆ ಕಾಯ್ತಾ ಇರ್ತಾರೆ. ಅಕ್ಕ ಕಾಲ್ ಮಾಡಿದ್ದಾರೆ ಹೇಳಕ್ಕ ಅಂತ ಹೇಳ್ತಿದ್ದಾಗೆ ಮೊದಲು ಅವ್ರ ಮನೆ ಸಾಮಾನೆಲ್ಲ ಮೊದಲು ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಇಟ್ಬಿಡಿ, ಅವ್ರ ಹತ್ರ ಕೂಡ ಕ್ಷಮೆ ಕೇಳಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಅಂದಾಗ ನಾನು ಹೇಳ್ದಷ್ಟು ಮಾಡಿ ಅಷ್ಟು ಅಂತ ಹೇಳಿದಾಗ ಸರಿ ಆಯಿತು ಅಕ್ಕ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಏನು ಹೇಳ್ತಿದ್ದಾನೆ ಮೊಮ್ಮಗ, ನಮ್ಮ ಸಾಹಿತ್ಯನ ಯಾರು ಕಾಪಾಡ್ತಾರೆ, ಯಾರು ಕರ್ಕೊಂಡು ಬರ್ತಾರೆ ಅಂತ ಅನ್ಕೋತಿದ್ದಾಗೆ ತಾತ ಇಲ್ಲಿ ಮನೆಗೆ ರೌಡಿಗಳು ಬಂದಿದ್ದೆ. ಅಯ್ಯೋ ನಿಮ್ಗೇನಾದರೂ ತೊಂದರೆ ಆಯಿತಾ, ನೀವು ಏನೂ ಅನ್ಕೊಳ್ಳಿಲ್ಲ ಅಂದರೆ ಈಗ ಒಳಗಡೆ ಬಂದು ಎಲ್ಲ ಸಾಮಾನುಗಳನ್ನ ಎಲ್ಲೆಲ್ಲಿ ಇಡ್ಬೋದು ಅಲ್ಲಲ್ಲಿ ಇಟ್ಬಿಡ್ಬಹುದಾ ಅಂತ ಕೇಳ್ತಿದ್ದಾರೆ. ಸರಿ ಆಯಿತು ಇಡಿ ಅಂತ ಚಿಕ್ಕಪ್ಪ ವೆಂಕಟೇಶ್ ಅವ್ರು ಏನೋ ಹೇಳ್ತಾರೆ. ಇದೇನು ಸ್ವರೂಪ್ ಹೇಳ್ದಾಗೆ ಆಗ್ತಿದ್ಯಲ್ಲ, ಹೀಗಿದೆಲ್ಲ ಸಾಧ್ಯ ಅಂತ ಹೇಳ್ತಿದ್ರೆ ಹೇಗಿದೆಲ್ಲ ಸಾಧ್ಯನ, ಅಲ್ಲಿ ಅಬ್ಬರ ಶುರುವಾಗಿದೆ, ಅದಕ್ಕೋಸ್ಕರ ಇಲ್ಲಿ ಅದರ ರಿಸಲ್ಟ್ ಕಾಣಿಸ್ತದೆ ಅಂತ ಸ್ವರೂಪ್ ಹೇಳ್ತಾನೆ. ಎಲ್ಲ ಸಾಮಾನು ಕೂಡ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಟಿದ್ದಾಯ್ತು, ಈ ಕಡೆ ಕ್ಷಮೆ ಕೇಳಿದ್ದಾಯ್ತು. ನಂತರ ಇಲ್ಲಿ ನಮ್ಮ ಹುಡುಗರು ಅವ್ರ ಸಾಮಾನುಗಳನ್ನ ಇಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲವನ್ನ ಕೂಡ ಒಳಗಡೆ ತಂದಿಡಿಸ್ಬಿಡಿ, ನಿಲ್ಲಿಸ್ಬಿಡಿ, ಹೊರಗಡೆ ದ ಹಾಕೋದನ್ನ ನಮ್ಮನೆ ಸಾಮಾನ್ಯ ಅಂತ ಸೇಟು ಮತ್ತೆ ಗಜಗಾಮಿನಿ ಅವರು ಕೇಳ್ಕೊಂಡ್ರೆ ಈ ಕಡೆ ಅಣ್ಣ ಎಲ್ಲನೂ ಕೂಡ ಸ್ಟಾಪ್ ಮಾಡಿಸ್ಲಾ ಅಂತ ಭರತ್ ಕೇಳ್ತಿದ್ರೆ ಬೇಡ ಅಂತ ಹೇಳಿ ಎಲ್ಲಿ ಸಾಹಿತ್ಯ ಅಂತ ಕೇಳ್ತಿದ್ದಾರೆ. ಕರ್ಕೊಂಡು ಬಂದು ಬಿಡ್ತೀವಿ ಅಂತ ಸೇಫಾಗಿ ಹೇಳಿದ್ವಲ್ವ ಅಂದಾಗ ಸುಮ್ಮನೆ ಹೇಳ್ತಾರು ಎಲ್ಲಿ ಅಂತ ಹೇಳಿ ಸೀಟು ಕುತ್ತಿಗೆನ ಹಿಡಿದ ಮೇಲೆ ಹಾಗೆ ಹಿಡ್ಕೊಂಡು ಬಿಡ್ತಾರೆ. ತಕ್ಷಣ ಈ ಕಡೆ ಕುಸ್ತು ಕೆಳಗಡೆ ಬೀಳಿಸ್ತಿದ್ದಾಗೆ ಸಾಹಿತ್ಯ ಅಲ್ಲಿ ನೇತಾಡ್ತಿರುವುದು ಕಾಣಿಸುತ್ತೆ. ತಕ್ಷಣ ಈ ಕಡೆ ಸಿಟ್ಟಲ್ಲಿ ಹೋಗಿ ಸಾಹಿತ್ಯನ ಕಂಡು ಸಾಹಿತ್ಯ ಅವರೇ ಎದೇಳಿ ಅಂತ ಹೇಳಿ ಗಂಡನ್ನೆಲ್ಲ ಬಿಚ್ಚಿ ಈ ಕಡೆ ಎದೇಳ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯ ಎಚ್ಚರವಾಗ್ತಿಲ್ಲ. ನಂತರ ಈ ಕಡೆ ಸೇಟು ಮತ್ತು ಇಬ್ರು ಸೇಟು ಕೂಡ ಬಂದಿದೆ. ಏನಿದು ಗಜಗಾಮಿನಿ ಅಮ್ಮ ಏನು ಮಾಡಿದ್ದಾರೆ, ಈ ರೀತಿಯ ಹುಡುಗಿ ಹೊಡಿಯೋದ, ಮುಗೀತು ಕಾರಣ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಇನ್ನಂತೂ ಉಳಿಗಾಲನೇ ಇಲ್ಲ, ಅಕ್ಕನಂತೂ ದೇವರೇ ಕಾಪಾಡಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಏನಿದು ನಿಮ್ಮಂಥವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀನಲ್ಲ, ಎದುರು ಪುಕ್ಕುತ್ತಾರೆ ಯಾಕೆ ಈ ರೀತಿ ಆಡ್ತಿದ್ರೆ, ಏನು ಮಾಡ್ಬಿಡ್ತಾನೆ ಕಾರಣ, ಅವನನ್ನು ಹೇಗೆ ಎದುರಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಈಗಲೇ ನಮ್ಮ ರಾಜಕಾರಣಿ ಪೊಲಿಟಿಷಿಯನ್ಸ್ಗೆ ಕಾಲ್ ಮಾಡಿದ್ದೆ, ಅವನ್ನ ಹೇಗೆ ಒಳಗಡೆ ಹಾಕಿಸ್ತೀನಿ ನೋಡ್ತಾರೆ ಅಂತ ಹೇಳಿ ಮಿನಿಸ್ಟರ್ಗೆ ಕಾಲ್ ಮಾಡ್ತಾರೆ. ಆ ಕಡೆ ಮಿನಿಸ್ಟರ್ ಕೂಡ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಹೇಗಮ್ಮ ಇದೆಯಾ, ಏನಾದರೂ ಆಗಬೇಕಿತ್ತಾ, ಆರಾಮ ಇದೆಯಾ, ಏನಾದರೂ ಕೆಲಸ ಆಗಬೇಕಿತ್ತಾ ಅಂದಾಗ ಹೌದು ಕೆಲಸ ಆಗಬೇಕಿತ್ತು, ಇಲ್ಲಿ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ, ರಾಜೇಂದ್ರ ಪ್ರಸಾದ್ ಬಿಸ್ನೆಸ್ ಮ್ಯಾನ್ ಇದಾರಲ್ವ, ಅವರ ಮಗ ಕರ್ಣ ಬಂದಿದ್ದಾನೆ, ಅವನನ್ನ ನೀವು ನಿಲ್ಲಿಸ್ಬೇಕಾಗತ್ತೆ, ತುಂಬಾನೇ ಅಬ್ಬರಿಸ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ, ಏನಮ್ಮ ಅವನನ್ನು ಎದುರು ಹಾಕೊಂಡ್ಯಾ, ನಾನಂತೂ ಇದಕ್ಕೆಲ್ಲ ಖಂಡಿತ ನಮ್ಗೆ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಅವನ ಹತ್ರ ಯಾಕೆ ಶತ್ರುತ್ವ ಕಟ್ಕೊಳ್ಳೋಕೆ ಹೋಗಿದ್ದೆ, ನಿನ್ಗೆ ಯಾಕೆ ಬೇಕಿತ್ತು ಅನ್ ಸಾವಾಸ ಅಂತ ಹೇಳಿ ಅವ್ರು ಕಾಲ್ ಮಾಡಿದ್ರೆ ಮತ್ತೆ ನನಗೆ ಕಾಲ್ ಕೊಡಬೇಡಿ ಅಂತ ಪಿ ಎ ಫೋನ್ನ ಕೊಟ್ಬಿಟ್ಟು ಮಿನಿಸ್ಟರ್ ಹೋಗ್ಬಿಡ್ತಾರೆ. ಈ ಕಡೆ ಹೆದ್ರೋಗ್ತಿದ್ದಾರೆ, ಈ ಕಡೆ ಕರ್ಣನ ಕೋಪಕ್ಕೆ ಗಜಗಾಮಿನಿಯವರು, ಆ ಕಡೆ ಸಾಹಿತ್ಯ ಎಚ್ಚರ ಆಗ್ತಾ ಇಲ್ಲ, ಈ ಕಡೆ ಕರ್ಣ ಎಬ್ಸೋಕೆ ತುಂಬ ಟ್ರೈ ಮಾಡ್ತಿದ್ದಾರೆ. ಹಣೆ ಗಂಡಸರು ಕಳ್ಳಪಟ್ಟಿನ ಕಿತ್ತಾಕಿದ್ದ ಹಾಗೆ ಒಂದು ರೋಷಾಗ್ನಿಯಲ್ಲಿ ನೋಡ್ತಿದ್ದಾರೆ ಈ ಕಡೆ ಗಜಗಾಮಿನಿನ. ನಂತರ ಗಜಗಾಮಿನಿ ಕೂಡ ಭಯ ಪಡ್ತಾ ಇದ್ದಾರೆ. ನಂತರ ಇಲ್ಲಿ ಸಾಹಿತ್ಯನ ಎತ್ಕೊಂಡು ಕರ್ಕೊಂಡು ಹೋಗಿ ಕಾರ್ಗೆ ಮಲಗಿಸ್ತಿದ್ದಾನೆ. ನಂತರ ಮೊದಲು ಈ ಮನೆ ನೆಲಸಮ ಆಗಬೇಕು ಅಂತ ಕರ್ಣ ಆರ್ಡರ್ ಮಾಡ್ತಿದ್ದಾಗೆ ಈ ಕಡೆ ಬ್ರಹ್ಮ ಕುಮಾರ ಒಂದು ಬುಲ್ಡೋಜರ್ನ ತರಿಸದೆ ಇಡೀ ಮನೆನ ನೆಲಸಮ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಗಜಗಾಮಿನಿ ಸೇಟು ತುಂಬಾನೇ ಕೇಳ್ಕೊತಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ, ಏನೋ ಆಗೋಯ್ತು ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಈ ರೀತಿ ಆಗತ್ತೆ ನಿನ್ನ ಕಡೆ ಹುಡುಗಿ ಅಂತ ಗೊತ್ತಿರಲಿಲ್ಲ ಅಂತ. ಆದರೆ ಕರ್ಣನ ಕೋಪಕ್ಕೆ ಒಮ್ಮೆ ಬಲಿಯಾದ್ರು ಅಂದರೆ ಖಂಡಿತ ಕರ್ಣನೇ ಕ್ಷಮಿಸ್ತೀನಿ ಅಂದ್ರೂ ಕೂಡ ಅವನಿಂದ ಕ್ಷಮಿಸೋಕ್ಕಾಗೋದಿಲ್ಲ. ಅದರಲ್ಲೂ ಸಾಹಿತ್ಯ ತಂಟೆಗೆ ಬಂದರೆ ಏನಾಗತ್ತೆ ಅನ್ನೋದನ್ನ ತೋರಿಸ್ಕೊಡೋಕೆ ಮುಂದಾಗ್ತಿದ್ದಾನೆ ಕರ್ಣ. ಅದರಲ್ಲೂ ಈಗ ಕರ್ಣಂಗೆ ಸಾಹಿತ್ಯಗೆ ಪ್ರಜ್ಞೆ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಾಗೆ ಇಲ್ಲಿ ಕರ್ಣನ ಕೋಪ ದುಪ್ಪಟ್ಟಾಗಿದೆ. ಇಲ್ಲಿ ಕರ್ಣನ ಕೋಪಕ್ಕೆ ಇಡೀ ಮನೆ ನೆಲಸಮ ಆಗೋದ್ರಲ್ಲಿದೆ. ಈ ಕಡೆ ಬುಲ್ಡೋಜರ್ ಬರ್ತಿದ್ದಾಗೆ ಈ ಕಡೆ ಕರ್ಣನೇ ಡ್ರೈವಿಂಗ್ ಸೀಟಲ್ಲಿ ಕೂತು ಇಡೀ ಮನೆನ ನೆಲಸಮ ಮಾಡೋಕೆ ಮುಂದಾಗ್ತಿದ್ದಾನೆ. ಅಬ್ಬಬ್ಬ, ಕರ್ಣನ ಈ ಒಂದು ಕೋಪಕ್ಕೆ ರೋಷಾಗ್ನಿ ಜ್ವಾಲಾಮುಖಿಗೆ ಇಲ್ಲಿ ಸುಟ್ಟು ಹೋಗೋದಂತೂ ಶತಸಿದ್ಧ. ಲಾವಾರಸ ಹರಿತಾ ಇದೆ ಈ ಕಡೆ ಕೋಪಾಗ್ನಿಯ ಲಾವಾರಸಕ್ಕೆ ಈ ಕಡೆ ಹಾಗೆ ಭಸ್ಮವಾಗ್ಬಿಡ್ತಾರ ಗಜಗಾಮಿನಿ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.